ಹೇಗೆ ಉತ್ಪತ್ತಿ ಆಯಿತು ಅಂತಕ್ಕಂಥದ್ದನ್ನ ಈ ಸೂತ ಪುರಾಣಿಕರು ಶೌನಿಕಾದಿ ಮುನಿಯವರಿಗೆ ಹೇಳುವಂತ ಸನ್ನಿವೇಶ.
ಅಲ್ಲಿ ಒಳಗಡೆ
ಇದ್ರೊಳಗ ಶಿವನೇ ನಂದೀಶನಿಗೆ ಹೇಳಿರ್ತಕ್ಕಂಥ ಪುರಾಣ ಇದು. ಆ ಕಥೆಯನ್ನು ಪಾರ್ವತಿ ಯಾರಿಗೆ, ಚಿದಾನಂದ ಅವಧೂತರಿಗೆ ಹೇಳ್ತಾ ಇದ್ದಾಳೆ ಸಿದ್ಧ ಪರ್ವತದಲ್ಲಿ. ಇದು ನಂದೀಶ್ವರನಿಗೆ ನೆಪಕ್ಕೆ ಮಾತ್ರ ಹೇಳಿರ್ತಕ್ಕಂಥದ್ದು. ಕೇಳ್ತಕ್ಕಂಥವನು ನಂದೀಶ್ವರ, ಹೇಳ್ತಕ್ಕಂಥವನು ಶಿವ. ನೋಡೋಕೆ ಈಗಲೂ ಕೂಡ ಹೇಳ್ತಾನೆ ಇದ್ದಾನೆ, ಅವನು ಕೇಳ್ತಾನೆ ಇದ್ದಾನೆ. ನೀವು ಎಲ್ಲೇ ಶಿವನ ದೇವಸ್ಥಾನಕ್ಕೆ ಹೋಗ್ರಿ, ಶಿವನ ಎದುರುಗಡೆ ಏನಿರ್ತದಪ್ಪ ಅಂದ್ರೆ ಯಾವ್ದು ಕುಂತಿರ್ತದೆ? ನಂದೀಶ್ವರ. ಎದುರುಗಡೆ ಶಿವಲಿಂಗ, ಎದುರುಗಡೆ ನಂದೀಶ್ವರ. ಕಾರಣ ಏನಪ್ಪ ಅಂದ್ರೆ ಆ ದೇವಿ ಮಹಾತ್ಮೆ ಹೇಳ್ತಾನೆ ಇದ್ದಾನೆ, ಅವನು ಕೇಳ್ತಾನೆ ಇದ್ದಾನೆ. ಅದು ಮುಗಿಯಲಾರದ ಪುರಾಣ, ದೇವಿ ಪುರಾಣ. ಅವನು ಈಗಲೂ ಕೇಳ್ತಾ ಇದ್ದಾನೆ. ಹೆಂಗ್ ಕುತ್ಕೊಂಡನಪ್ಪ ಅಂದ್ರೆ ಮೈ ಮರೆತು ಕುತ್ಕೊಂಡನಂತೆ ನಂದೀಶ್ವರ. ಆ ಸರ್ತಿಗೊಮ್ಮೆ ನಂದೀಶ್ವರ ಕೇಳು ಕೇಳು, ಪುರಾಣವನ್ನು ಕೇಳು. ಆತನ ತಲ್ಲೀನತೆಯನ್ನು ತಮ್ಮ ಕಡೆ ಸೆಳೆಕೊಳ್ತಾ ಇದ್ದಾನೆ ಶಿವ. ಬಸವ ತಿಳಿಯೈ, ಅಸಮ ಮೂಲ ಮೂರ್ತಿ ಅದು. ಬಸವ ತಿಳಿಯೈ, ಜ್ಞಾನಿ ಎಂಬುದು ಏನು, ಎಲ್ಲವನ್ನ ಸಮಗ್ರವಾದಾಗಿರ್ತಕ್ಕಂತಹ ದೇವಿ ಚರಿತ್ರೆಯನ್ನ ಪದೇ ಪದೇ ಬಸವ ಬಸವ ಕೇಳು ಕೇಳು ಅಂತ ಹೇಳಿ ಆತನಿಗೆ ಹೇಳ್ತಾ ಇದ್ದಾನೆ. ಮೇಲ್ನೋಟಕ್ಕೆ ಬಸವನಿಗೆ ಹೇಳಿದ್ದು, ಆದರೆ ಇಡೀ ಬ್ರಹ್ಮಾಂಡ ತುಂಬ ಎಲ್ಲರೂ ಕೇಳುವಂತಹ ಪುರಾಣ ಇದು. ನೆಪಕ್ಕೆ ಮಾತ್ರ ಬಸವಣ್ಣ, ಆದರೆ ಎಲ್ಲರೂ ಕೇಳುವಂತಾಗಲಿ ಅಂತ ಹೇಳಿ ಶಿವ ಹೇಳ್ತಾ ಇದ್ದಾನೆ. ಏನಾಗ್ತಾ ಇದೆ? ಕೈಲಾಸ ಪರ್ವತವನ್ನ ವರ್ಣನೆ ಮಾಡ್ತಾ ಇದ್ದಾರೆ ಅವಧೂತರು. ಏನ್ ಹೇಳ್ತಾ ಇದ್ದಾರೆ? ರಜತಾದ್ರಿ. ರಜತ ಅಂದ್ರೆ ಬೆಳ್ಳಿ, ಆದ್ರಿ ಅಂದ್ರೆ ಪರ್ವತ, ಬೆಳ್ಳಿ ಬೆಟ್ಟ ಅಂದ್ರೆ ಕೈಲಾಸ ಪರ್ವತ, ಹಿಮ ಪರ್ವತ. ಹಿಮಾಲಯ ಪರ್ವತದ ಮಧ್ಯದಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಶಿವ ಮತ್ತು ಪಾರ್ವತಿ. ಎಲ್ಲೋ ಕೈಲಾಸ ಪರ್ವತ ಹುಡ್ಕೋಬೇಡಿ, ನಮ್ಮೊಳಗಿರ್ತಕ್ಕಂಥದ್ದು ಇದೇ ಕೈಲಾಸ ಪರ್ವತ. ಯತ ಬ್ರಹ್ಮಾಂಡ ತತ ಪಿಂಡಾಂಡ. ಈ ಕೈಲಾಸ ಪರ್ವತದಲ್ಲಿ ಶಿವಶಕ್ತಿ ಇರ್ತಕ್ಕಂಥ ಸನ್ನಿಧಾನ. ಅವರನ್ನು ಹುಡುಕುವಂಥದ್ದೇ ದೇವಿ ಪುರಾಣ. ಒಳಗೆ ಹುಡುಕಬೇಡಿ, ಒಳಗುಡುಕಿ. ಆ ಒಳಗುಡುಕುವಂಥ ಪರಿಯನ್ನೇ ದೇವಿ ಪುರಾಣಿಕರು ಪುರಾಣದಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು. ಇಲ್ಲಿ ಬರುವಂತ ಪ್ರತಿಯೊಂದು ಅಂಶಗಳನ್ನ ಒಳಗಡೆ ಹುಡುಕಬೇಕು. ಆ ಒಂದು ಕೈಲಾಸ ಪರ್ವತ ಹೆಂಗಿದೆಯಪ್ಪ ಅಂತಂದ್ರೆ ಎಲ್ಲವೂ ವಿರೋಧವಾಗಿರುವಂಥದ್ದೆಲ್ಲವೂ ಪರಸ್ಪರ ಅನ್ಯೋನ್ಯವಾಗಿ ಬಾಳ್ತಾ ಇದ್ದಾವೆ. ಬೆಕ್ಕುಲಿ ಸಾರಂಗ ಮುಂಗಲಿ ಹೊಕ್ಕು ಹೊರಡುವ ಸರ್ಪ ಉಡಗಳು, ಇಕ್ಕೆಲದಾಡಿ ನರಿಗೆ ಕಾದಿ ತೋಳುಗಳು, ಹಕ್ಕಿಯಲ್ಲಿಯ ಕರಡಿ ಶುಕ್ರ ಶೊಕ್ಕಿನಿಂದಿಯ ಶಮ್ಮ ಶರಳಿಯ ಬುಕ್ಕರೆಯ ಮೃಗಗಳಿಂದೆಸೆದಿತ್ತು ಆ ರಜತಾದ್ರಿ. ನೋಡಿ, ಬೆಕ್ಕಿಗೂ ಇಲಿಗೂ ಆಗಲ್ಲ, ಅವೆಲ್ಲ ಜೋಡಿ ಅದಾವಲ್ಲಿ. ಎಲ್ಲಿ? ಕೈಲಾಸ ಪರ್ವತದಲ್ಲಿ. ಹಾವಿಗೂ ಮುಂಗಲಿಗೂ ಆಗಲ್ಲ, ಅವೆಲ್ಲ ಕೈಲಾಸ ಪರ್ವತದಲ್ಲಿ ಇದಾವೆ, ಜೊತೆಗಿದಾವೆ. ಅಂದ್ರೆ ಯಾವ ವಿರೋಧ ಭಾಸದಲ್ಲಿದಾವೋ ಅವೆಲ್ಲ ಜೊತೆಗಿರ್ತಕ್ಕಂಥದ್ದೆಲ್ಲವೂ ಆ ಶಿವನ ಸಾನ್ನಿಧ್ಯವೇ. ಅಂದ್ರೆ ವಿರೋಧನೇ ಇಲ್ಲ, ಎಲ್ಲವೂ ಕೂಡ ಒಂದೊಂದು ಸಮಗ್ರವಾಗಿ ತಮ್ಮ ಒಗ್ಗಟ್ಟಿನಲ್ಲಿ ಕೂಡಿರ್ತಕ್ಕಂಥದ್ದು ಆ ಹಿಮಾಲಯ, ಆ ಒಂದು ಕೈಲಾಸ ಪರ್ವತದಲ್ಲಿ.
ಈ ದೇಹವನ್ನ ಕೈಲಾಸ ಪರ್ವತಕ್ಕೆ ಹೋಲಿಸಿದ್ದಾರೆ. ಇದರೊಳಗಿರ್ತಕ್ಕಂಥ ಕೆಲವೊಂದು ವಿರೋಧ ಭಾಸಗಳಿದ್ದಾಗ ಅದು ಕೈಲಾಸ ಅನ್ಸ್ಕೊಳ್ಳಲ್ಲ, ಅದು ಬೇರೆದೇ ಒಂದಾಗ್ಬಿಡ್ತದೆ. ಹಾಗಾಗಿ ಆ ಕೈಲಾಸ ಪರ್ವತ ಅನ್ಸ್ಕೋಬೇಕಾದ್ರೆ ಈ ದೇಹ ಶರೀರ ಒಂದು ಕಲುಧರ್ಮ ಸಾಧನಂ, ಈ ಶರೀರ ಮಾಧ್ಯಮ ಕಲುಧರ್ಮ ಸಾಧನಂ. ಈ ದೇಹ ಇರೋದು ಯಾಕಪ್ಪ ಅಂದ್ರೆ ಧರ್ಮ ಸಾಧನೆಗಾಗಿ. ಇಂಥ ಧರ್ಮ ಸಾಧನೆಗಾಗಿ ಈ ದೇಹವನ್ನು ಬಳಸ್ಕೊಳ್ಬೇಕು, ಸರಿಯಾಗಿ ಪಳಗಿಸ್ಬೇಕು. ಅದೇ ದೇವಿ ಪುರಾಣದ ಉದ್ದೇಶ. ಈ ದೇಹವನ್ನು ಚೆನ್ನಾಗಿ ಬಳಸ್ಕೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳಿ ಅಂತಕ್ಕಂಥದ್ದನ್ನ ಹೇಳುವಂಥದ್ದು. ಇದು 60 ಆದ ಮೇಲೆ ದೇಹ ಎದಕ್ಕೂ ಬರಲ್ಲ, 60 ಆದ ಮೇಲೆ ದೇಹವನ್ನು ಪಳಗಿಸಕ್ ಬರಲ್ಲ. ಮತ್ತೆ ಯಾವ ವಯಸ್ಸಿನಲ್ಲಿ? ಚಿಕ್ಕ ವಯಸ್ಸಿನಲ್ಲೇ ಸಂಸ್ಕಾರವನ್ನು ಕೊಟ್ಟು ಅಂಥ ಮಕ್ಕಳನ್ನು ಕೂಡಿಸಿಕೊಂಡು ಸರಿಯಾದ ಒಂದು ಬೋಧನೆಯನ್ನು ಕೊಟ್ಟರೆ ಪುಟಕ್ಕಿಟ್ಟ ಚಿನ್ನದಂತೆ ಆ ದೇಹವನ್ನು ಚೆನ್ನಾಗಿ ಬಳಸ್ಕೊಳ್ಳುತ್ತಾರೆ. ಈಶ ವಾಸಂ ಇದಂ ಶರೀರಂ, ಭಗವಂತ ಎಲ್ಲೋ ಇಲ್ಲ, ನಿಮ್ಮೊಳಗಿದ್ದಾನೆ. ಆ ಒಳಗಿರ್ತಕ್ಕಂಥ ಭಗವಂತನನ್ನ ಹುಡುಕುವಂಥ ಪರಿ ಎಂಥದ್ದು ಅಂದ್ರೆ ದೇವಿ ಪುರಾಣ ಹೇಳ್ಕೊಡ್ತದೆ ನಮಗೆ. ಅದು ಹೇಳುತ್ತದೆ, ಆ ದೇವಿ ಪುರಾಣದೊಳಗಿರ್ತಕ್ಕಂಥ ಪ್ರತಿಯೊಂದು ಅಂಶಗಳು ಕೈಲಾಸ ಪರ್ವತದ ವರ್ಣನೆಯನ್ನು ಮಾಡ್ತದೆ. ಅಲ್ಲಿರ್ತಕ್ಕಂಥ ಮನೆಗಳು ಎಂತೆಂಥವಿದಾವೆ, ಮನೆ ಮನೆಗೆ ಐರಾವತವು, ಮನೆ ಮನೆಗೆ ಉಚ್ಚೈಶ್ರವು ಪುರುಷವು, ಮನೆ ಮನೆಗೆ ಮುತ್ತುಗಳ ತೋರಣ, ಮನೆ ಮನೆಗೆ ಕಾರಂಜಿ ಬಾಯು, ಮನೆ ಮನೆಗೆ ಈ ರೀತಿ ಇರ್ತಕ್ಕಂಥದ್ದು ಕೈಲಾಸ ಪರ್ವತ. ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಜಗಲಿಗಳು ಎದರಿಂದ ಮಾಡಿದ್ದಾರೆ ಅಂದ್ರೆ ಮುರುಕುದದ ಜಗಲಿಗಳ ವಜ್ರದ ಕೊರೆದ ಕಂಬದ ಪುಷ್ಯರಾಗದ ಅರಿಯ ಗೆತ್ತೆಯ ಗೋಮೇಧಿಕ ಬೋಧಿಗೆಯು. ಅಲ್ಲಿರ್ತಕ್ಕಂಥ ಕಂಬಗಳು ಗೋಮೇಧಿಕದಿಂದ ಮಾಡಲ್ಪಟ್ಟಿರ್ತಕ್ಕಂಥ ಕಂಬಗಳು. ಅಷ್ಟೇ ಅಲ್ಲ, ಅಲ್ಲಿ ಋಷಿ ಪರಂಪರೆ ಇದೆ. ಯಾವ ರೀತಿ ಇದೆ? ಸಾಲು ಗುಡಿಗಳು, ಸಾಲು ಗೋಪುರ, ಸಾಲು ಮನೆಗಳು, ಸಾಲಿನಂಗಡಿ, ಸಾಲು ಕುದುರೆಗಳು, ಸಾಲು ಅನ್ನದ ಮೇಲೆ ಬರುತ್ತೀಯ ಪ್ರಜ ದೃಷ್ಟಿವರ ದರ್ಶನವಾಗಿ ಸಂತಸನಿಗೆ. ಪುಣ್ಯ ಮಾಡಿದವರೆಲ್ಲ ಕೈಲಾಸಕ್ಕೆ ಹೋಗ್ತಾರೆ, ಅಲ್ಲಿರ್ತಕ್ಕಂಥವರೆಲ್ಲ ಶಿವನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಆ ಶಿವನ ದರ್ಶನವನ್ನು ಮಾಡ್ಕೋತಕ್ಕಂಥವ್ರು ಎದುರಿಗೆ ಎದುರಿಗೆ ಬರ್ತಾ ಇದ್ದಾರೆ. ಸಾಲು ಗುಡಿಗಳು ಸಾಲು ಸಾಲಾಗಿ ಬರುವಂಥದ್ದು ಸನ್ನಿವೇಶಗಳು ನೋಡ್ತಾರೆ. ಎಲ್ಲರೂ ಶಿವನ ದರ್ಶನ ಮಾಡಿಕೊಂಡು ಬರ್ತಾ ಇದ್ದಾರೆ. ಆ ಶಿವನ ದ್ವಾರಪಾಲಕರಲ್ಲಿ ವಿಶೇಷವಾಗಿದ್ದಾರೆ. ಯಾರ್ಯಾರಪ್ಪ ಇದ್ದಾರಪ್ಪ ಅಂದ್ರೆ ಭಸ್ಮಧೂಳಿತ ವಿಗ್ರಹವಾಗಿರ್ತಕ್ಕಂಥ ವೀರಭದ್ರೇಶ್ವರನ ಕಾವಲಿಗಿದ್ದಾನೆ. ಯಾರು? ಉರಿಯ ಮೀಸೆಗಳು, ಉರಿಯ ಮೀಸೆಗಳನ್ನು ತಿರುಕೊಂಡೆ ನಿಂತುಕೊಂಡಿದ್ದಾನೆ ವೀರಭದ್ರ. ಕೈಯಲ್ಲಿ ಕೃಪಾಣವನ್ನು ಹಿಡ್ಕೊಂಡು ನಿಂತುಕೊಂಡಿದ್ದಾನೆ. ಆ ಹರನ ಹೊಟ ಮೂಲದಲ್ಲಿ ಕುಳಿತರೆ ಗರುಡ ಸಿದ್ಧಾವಿದರು, ಗಣವು ಗುಯಕ್ಷ ಗಂಧರ್ವು, ವೀರಭದ್ರ, ವಿನಾಯಕ, ಮಹಾವೀರ ಷಣ್ಮುಖರು ಎಲ್ಲರೂ ಆ ಕೈಲಾಸ ಪರ್ವತದಲ್ಲಿ ಸಂದಣಿಯ ಮೂಲಕ ಕೂತ್ಕೊಂಡಿದ್ದಾರೆ. ಯಾರು ಬರಬೇಕಾಗಿದೆ ಈಗ ಅಂದ್ರೆ ಶಿವ ಬರಬೇಕಾಗಿದೆ. ಶಿವನ ಬರುವಿಕೆಗಾಗಿ ಎಲ್ಲ ಪ್ರಮಥ ಗಣಗಳೆಲ್ಲವೂ ಕಾದುಕೊಂಡು ನಿಂತುಕೊಂಡಿದ್ದಾರೆ. ಆಗ ಆ ರತ್ನದ ಆರತಿಯನ್ನ ನಿತ್ಯ ಮಂಗಳ ಗೌರಿದೇವಿ ಎತ್ತಿ ಶಿವನಿಗೆ ಬೆಳಗಿದಳು. ಜಯ ಜಯತು ಜಯವಿನಿತ ಪ್ರತ್ಯಗಾತ್ಮನೆ ಪರಮ ಪರಸನು ಸತ್ಯ ವಸ್ತು ಸನಾತ ವಿಶ್ವವೇ ಸಕವ ಎಂದರಸಿದಳು ಶಿವನ. ಆಗ ಶಿವನ ಮನಸ್ಸುತ್ತಲೇ ಶಿವನ ವಾಮ ತೊಡೆಯನ್ನ, ವಾಮ ಅಂದ್ರೆ ಎಡಗಡೆಯ ತೊಡೆಯನ್ನ ಪಾರ್ವತಾದೇವಿ ಏನ್ ಮಾಡಿದ್ಲು, ಎಡಗಡೆಯ ತೊಡೆಯ ಮೇಲೆ ಕುಳಿತುಕೊಂಡ್ಲು.
ನೋಡಿ, ಶಿವಶಕ್ತಿ ಸ್ವರೂಪವನ್ನ, ಅರ್ಧನಾರೀಶ್ವರ ತತ್ವವನ್ನು ಹೇಳುವಂತಹ ಸನ್ನಿವೇಶ. ಯಾಕಂದ್ರೆ ಈಗಲೂ ಕೂಡ ನಾವು ಮದುವೆ ಮಾಡುವಂತಹ ದಂಪತಿಗಳನ್ನ ಏನ್ ಮಾಡ್ತೀವಪ್ಪ ಅಂದ್ರೆ, ಎಡಗಡೆಗೆ ಹೆಂಡತಿಯನ್ನ, ಬಲಗಡೆಗೆ ಪುರುಷನನ್ನ ಕೂಡಿಸುವಂಥದ್ದು. ಇದು ಶಿವಶಕ್ತಿ ಒಂದು ಸಮ್ಮಿಲನ ಅಂತಕ್ಕಂಥದ್ದೇಳಿ ಕರಿತಾ ಹೋಗ್ತಾರೆ. ಈ ಸಂಪ್ರದಾಯ ಅನಾದಿ ಕಾಲದಲ್ಲಿ ಇರ್ತಕ್ಕಂಥದ್ದು. ಶಿವ ಮತ್ತು ಶಕ್ತಿ ಸಮುಚ್ಚಯವಾಗುವಂಥದ್ದು, ಎರಡು ಕೂಡಿಕೊಳ್ಳುವಂತಹ ಒಂದು ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಸ್ಥಳಗಳ ಅವಕಾಶ. ಅಂದ್ರೆ ಎಡತೊಡೆ ಮೇಲೆ ಕೂಡ್ತಕ್ಕಂಥವಳು ಪಾರ್ವತಿ. ಆ ಕುಳಿತುಕೊಂಡ ತಕ್ಷಣನೇ ಏನಾಗ್ತದೆ, ಅಲ್ಲೆಲ್ಲ ಒಂದು ಹೂ ಮಳೆಗರೆಯುತ್ತೆ. ಆ ಹೂ ಮಳೆಗರೆಯತಕ್ಕಂಥ ಸಂದರ್ಭದಲ್ಲಿ ನಂದೀಶ್ವರ ಮದ್ದಳೆಯನ್ನ ಬಾರಿಸ್ಕೋತಾ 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 ಆ ಒಂದು ಮೂರು ಕಾಲಿನ ನಾಟ್ಯದಲ್ಲಿ ನಾಟ್ಯ ಮಾಡ್ತಾ ಇದ್ದಾನೆ. ಯಾರು? ಭೃಂಗೇಶ. ಭೃಂಗೇಶನಿಗೆ ಮೂರು ಕಾಲು, ನಂದೀಶ್ವರ ಮದ್ದಳೆಯನ್ನು ಬಾರಿಸ್ಕೋತಾ ಆನಂದ.